ಶಿರಸಿ ರಸ್ತೆ ಕಾಮಗಾರಿ ತುಂಬಾ ವಿಳಂಬದಿಂದಾಗಿ ಈ ಭಾಗದಲ್ಲಿ ಸಂಚರಿಸುವ ಸಾರ್ವಜನಿಕರು, ಶಿಕ್ಷಕರು, ವಿವಿಧ ಇಲಾಖೆಯ ಅಧಿಕಾರಿಗಳು, ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಶಾಸಕ ದಿನಕರ್ ಶೆಟ್ಟಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಆರ್ಎನ್ಎಸ್ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಇಷ್ಟೆಲ್ಲ ಸವಲತ್ತು ಇದ್ದು ನೀವು ಈ ರೀತಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ ಹೆಂಗ್ರಿ? ಒಂದೇ ನೀವು ಕೆಲಸ ಮಾಡಬೇಕು, ಇಲ್ಲ ನೀವು ರಾಜೀನಾಮೆ ಕೊಟ್ಕೊಂಡು ಹೋಗ್ಬೇಕು. ಗೋವಿಂದ ಭಟ್ಟ, ಪೂರ್ತಿ ಹಾಳು ಮಾಡಿದ್ದೆ ನೀವು.
ಅಂಕೋಲಾ ಬೇಲೆಕೇರಿಯಿಂದ ಶಿರಸಿ ಸಾಗರಮಾಲಾ ಯೋಜನೆಯ ಅಡಿ ಮಂಜೂರಾಗಿದ್ದ ರಸ್ತೆ ಕಾಮಗಾರಿ ಗುತ್ತಿಗೆ ಪಡೆದ ಆರ್ಎನ್ಎಸ್ ಕಂಪನಿಯು ವಿವಿಧ ಕಾರಣಗಳನ್ನು ನೀಡಿ ಕಾಮಗಾರಿಯನ್ನ ಪೂರ್ಣ ಮಾಡಲು ವಿಳಂಬ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಕಾಮಗಾರಿಯ ಸ್ಥಳಕ್ಕೆ ಕುಮಟಾ ಹೊನ್ನಾವರ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿಯವರು ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿಗಳನ್ನ ನೋಡಿ ಕಂಪನಿಯ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಈ ರೀತಿಯಾಗಿ ಜನ ಸಾಯ್ತಾ ಇದ್ದಾರೆ ಅಲ್ಲಿ ಊರಲ್ಲಿ. ದಿನ ಬರ್ತಾ ಇದ್ದಾರೆ ಟೀಚರ್ಸ್ ಯಾರು ದಿನ ಬರ್ತಾರೆ, ಹೆಣ್ಮಗಳು ಒಬ್ಬಳು ತೀಡ್ತಾ ಇದ್ಲು, ನಿನ್ನ ಕಣ್ಣೀರು ಹಾಕ್ತಾ ಇದ್ದಾಳೆ.
ಶಿರಸಿ ಹಾಸ್ಪಿಟಲ್ ಹೋಗ್ಬೇಕಿಲ್ಲ ಸರ್, 2,500 ಕೊಟ್ಟು ಗಾಡಿ ಭಾಡೆ ಹೋಗ್ಬೇಕು.
10 ಗಂಟೆ ರಾತ್ರಿ ತಾನು ಬಂದು ಮುಟ್ತೇನೆ ಸರ್. ಡೈಲಿ 2 ಮಕ್ಕಳಿದ್ದಾರೆ, ಮಲಗಿಸ್ಕೊಂಡು ಮಲಗುದು ಯಾವಾಗ ತಾನು ಕೇಳ್ತಾರೆ.
ಕಳೆದ 6 ವರ್ಷಗಳಿಂದ ನಡೆಯುತ್ತಿರುವ ಈ ರಸ್ತೆ ಕಾಮಗಾರಿಯು ಇನ್ನೂ ಪೂರ್ಣವಾಗಿಲ್ಲ. ಆದ್ದರಿಂದ ಈ ಭಾಗದಲ್ಲಿ ಸಂಚರಿಸುವ ಸಾರ್ವಜನಿಕರು ಹಾಗೂ ದಿನನಿತ್ಯ ಕೆಲಸಕ್ಕೆ ತೆರಳುವ ಶಿಕ್ಷಕರು, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇದರ ಬಗ್ಗೆ ಶಾಸಕರಾದ ದಿನಕರ್ ಶೆಟ್ಟಿಯವರಿಗೆ ದೂರು ಬಂದ ಹಿನ್ನೆಲೆಯಲ್ಲಿ ಕುಮಟಾ ಸಹಾಯಕ ಆಯುಕ್ತರು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನಾ ನಿರ್ದೇಶಕರು, ಕೆಎಸ್ಆರ್ಟಿಸಿ ವಿಭಾಗೀಯ ನಿಯಂತ್ರಕರು ಹಾಗೂ ರಸ್ತೆ ನಿರ್ಮಾಣದ ಜವಾಬ್ದಾರಿ ಹೊಂದಿರುವ ಆರ್ಎನ್ಎಸ್ ಕಂಪನಿಯ ಪ್ರತಿನಿಧಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕರು ಆರ್ಎನ್ಎಸ್ ಕಂಪನಿಯ ನಿರ್ಲಕ್ಷ್ಯ ಹಾಗೂ ಕಾಲಾವಕಾಶದಲ್ಲಿ ಕಾಮಗಾರಿ ಪೂರ್ಣಗೊಳಿಸದ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಆರ್ಎನ್ಎಸ್ ಕಂಪನಿಯ ಅಧಿಕಾರಿಗಳೊಂದಿಗೆ ಫೋನ್ ಕರೆ ಮಾಡಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು.
ಏನು ಇಶ್ಯೂ ನೀವು ನಮ್ಮ ಹತ್ರ ತಂದಿದ್ರ, ಹೇಳಿದ್ರ? ನಾವು ನಿಮ್ಮ ಪರವಾಗಿ ಅಲ್ಲಿ ಬ್ಯಾಟಿಂಗ್ ಮಾಡ್ತಾ ಕುಂತಿದ್ದೆ ಬಿಟ್ಟರೆ ನೀವು ನಮ್ಗೆ ಹೇಳಲೂ ಇಲ್ಲ, ನಾನು ನೋಡ್ಲೂ ಇಲ್ಲ, ನಾನು ಈ ಕಡೆ ಬರಲೂ ಇಲ್ಲ, ನನ್ಗೆ ಗೊತ್ತೂ ಇಲ್ಲ ಇದು ಹಿಂಗೆ ಇಷ್ಟು ಕೆಟ್ಟಿದೆ ಅನ್ನುವಂಥದ್ದು ನನಗೆ ಕಲ್ಪನೆನೂ ಇರಲಿಲ್ಲ. ಇಷ್ಟು ಅವ್ಯವಸ್ಥೆ ನೀವು ಮಾಡಿಟ್ಟಿದ್ದೀರಿ ಜನರಿಗೆ. ಒಳ್ಳೇದಾಗ್ತಿದೇನ್ರಿ ನಿಮ್ಗೆ? ಸೆಟ್ರೆ ಒಳ್ಳೇದಾಗ್ತದ್ಯಾ ಜನರಿಗೆ ಹ್ಯಾರಾಸ್ಮೆಂಟ್ ಮಾಡಿದ್ರೆ? ಹೆಣ್ಮಕ್ಳು ಪಾಪ ರಾತ್ರಿ 10 ಗಂಟೆಗೆ ಕುಮಟಾಕ್ ಹೋಗಿ ಮುಟ್ತಾರೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಆರ್ಎನ್ಎಸ್ ಕಂಪನಿಯು ವಿವಿಧ ಕಾರಣಗಳನ್ನ ನೀಡಿ ಕಾಮಗಾರಿಯನ್ನ ಪೂರ್ಣ ಮಾಡಲು ವಿಳಂಬ ಮಾಡುತ್ತಿದೆ. ಕಳೆದ 6 ವರ್ಷಗಳಿಂದ ನಡೆಯುತ್ತಿರುವ ಈ ರಸ್ತೆ ಕಾಮಗಾರಿಯು ಇನ್ನೂ ಪೂರ್ಣವಾಗಿಲ್ಲ. ಆದ್ದರಿಂದ ಈ ಭಾಗದಲ್ಲಿ ಸಂಚರಿಸುವ ಸಾರ್ವಜನಿಕರು ಹಾಗೂ ದಿನನಿತ್ಯ ಕೆಲಸಕ್ಕೆ ತೆರಳುವ ಶಿಕ್ಷಕರು, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಶಾಲಾ ಕಾಲೇಜ್ಗೆ ತೆರಳುವ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇದು ಸಾರ್ವಜನಿಕರ ದಿನನಿತ್ಯದ ಜೀವನದ ಮೇಲೆ ಪರಿಣಾಮ ಬೀರುತ್ತಿರುವುದರಿಂದ ಕಾಮಗಾರಿಯನ್ನ ತಕ್ಷಣವೇ ವೇಗವಾಗಿ ಮುಗಿಸಲು ಎಚ್ಚರಿಕೆ ನೀಡಲಾಗಿದೆ. ಕುಮಟಾ ಭಾಗದಿಂದ ಈ ರಸ್ತೆಯಲ್ಲಿ ಸಂಚರಿಸುವ, ಕೆಲಸಕ್ಕೆ ತೆರಳುವ ಶಿಕ್ಷಕರು, ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಕಂಪನಿ ವತಿಯಿಂದ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಬೆಲಿಕೇರಿ ಟು ಸಿರ್ಸಿ ಸಾಗರ್ಮಾಲಾ ಯೋಜನೆ ಅಡಿಯಲ್ಲಿ ಏನು ಮಂಜೂರಿ ಆದಂಥ ಈ ಒಂದು ರಸ್ತೆ ನಮ್ಮ RN Shetty ಕಂಪನಿಯವರು ಟೆಂಡರನ್ನು ಪಡೆದಿದ್ರು. ಬೇರೆ ಬೇರೆ ಕಾರಣಗಳಿಂದ, ಪರಿಸರದವರಿಂದ ಮತ್ತು ಅಕ್ವೈರಿ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರ ಸಮಸ್ಯೆಯಿಂದ ರಸ್ತೆ ವಿಳಂಬ ಆಯಿತು. ಅದರ ಮಧ್ಯದಲ್ಲಿ RN Shetty ಕಂಪನಿಯವರ ನೆಗ್ಲಿಜೆನ್ಸಿನೂ ಒಂದು ಕಾರಣ ಆಯಿತು. ಅಂದರೆ ಅವರ ಏನು ಮಿಕ್ಸಿ ಅಲ್ಲ, ಅದು ಏನದು ಫೇವರ್, ಅದು ಹಾಳಾಗಿ ಸುಮಾರು 20 ದಿನ ರಸ್ತೆ ಮೇಲೆ ನಿಲ್ತು. 2 ತಿಂಗಳಲ್ಲ, ಹಾಂ, 2 ತಿಂಗಳು. ಅದಕ್ಕೆ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟ್ರು ಕಾರಣೀಕರ್ತರೇ ಆಗ್ತಾರೆ. ಅವರು ಅದ್ರ ಬಗ್ಗೆ ಕಾಳಜಿಯನ್ನು ವಹಿಸ್ಬೇಕಾಗಿತ್ತು. ಪ್ರಾಜೆಕ್ಟ್ ಡೈರೆಕ್ಟರ್ ಅವರು ಕಾಳಜಿ ವಹಿಸ್ತಿಲ್ಲ. ನಮಗೂ ಬರ್ಲಿಕ್ಕಾಗಲಿಲ್ಲ ಇಲ್ಲಿ ಈ ರೂಟ್ನಲ್ಲಿ. ನನಗೂ ಈ ಮಟ್ಟಕ್ಕಿದೆ ಅನ್ನುವಂಥದ್ದು ನನಗೂ ಗೊತ್ತಿರಲಿಲ್ಲ. ಕಳೆದ ಒಂದು ತಿಂಗಳಿಂದ ಏನು ಕುಮಟಾದಿಂದ ಸಿರ್ಸಿಗೆ ಹೋಗುವಂಥ ನೌಕರಸ್ಥರು, ಅದರಲ್ಲಿ ಮಹಿಳೆಯರು ಸಾಕಷ್ಟು ಜನ ಇದ್ದರು, ಬಂದು ನನ್ನ ಹತ್ರ ಮನವಿ ಮಾಡಿದರು. ಒಂದು ವಾರದಿಂದ ಕೆಲವಷ್ಟು ಶಿಕ್ಷಕರು ಮತ್ತು ನೌಕರಸ್ಥರು, ಮತ್ತು ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲರೂ ಬಂದಿದ್ದರು. ಅದಕ್ಕೆ ಇವತ್ತು ನಾನು ಮುಹೂರ್ತ ಫಿಕ್ಸ್ ಮಾಡಿ ಪ್ರಾಜೆಕ್ಟ್ ಡೈರೆಕ್ಟರ್ ಅವರನ್ನು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಕುಮಟಾರ್ ಅವರನ್ನು ಮತ್ತು RN Shetty ಕಂಪನಿಯ ಮ್ಯಾನೇಜರ್ ಗೋವಿಂದ್ ಭಟ್ರು ಇವರಿಗೆಲ್ಲ ಕರೆದು ಇವತ್ತು ಕರೆದು ಮತ್ತು NWKSRTCಯ DC ಅವರನ್ನು ಸಹ ಕರ್ಕೊಂಡು ಬಂದು ಪರಿಸ್ಥಿತಿಯನ್ನು ನೋಡಿದವಾಗ ಭಾಳ ಕೆಟ್ಟ ಪರಿಸ್ಥಿತಿಯನ್ನು RN Shetty ಕಂಪ್ನಿಯವರು ನಿರ್ಮಾಣ ಮಾಡಿ ಇಟ್ಟಿದ್ದಾರೆ ಅನ್ನುವಂಥದ್ದನ್ನು ಇವತ್ತು ಗಮನಕ್ಕೆ ಬಂತು. ನಾನು ಪ್ರಾಜೆಕ್ಟ್ ಡೈರೆಕ್ಟರ್ ಅವರಿಗೂ ಹೇಳಿದ್ದೇನೆ, ಯಾವುದೇ ಕಾರಣದಲ್ಲಿ ಇದನ್ನು ಶೀಘ್ರದಲ್ಲಿ ರಸ್ತೆಯನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನು. 2 ದಿವಸ ಬಿಟ್ಟು RN Shetty ಕಂಪ್ನಿಯ ಪಾರ್ಟ್ನರ್ ಬರ್ತೇನೆ ಅನ್ನುವಂಥ ಒಂದು ವಾಗ್ದಾನ ಮಾಡಿದ್ದಾರೆ. ಅದರ ಮಧ್ಯದಲ್ಲಿ ಕುಮಟಾದಿಂದ ಮತ್ತು ಮಾಸ್ತಿಹಳ್ಳದಿಂದ ಬರುವಂಥ ಏನು ನೌಕರಸ್ಥರು ಮತ್ತು ಸಾರ್ವಜನಿಕರಿಗೆ TT ಮೂಲಕ RN Shetty ಕಂಪ್ನಿಯವರು ಪುಕ್ಕಟೆಯಾಗಿ ದೇವಿಮನೆ ಘಟ್ಟ ತನಕ ಕೊಡಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ನಾನು ಮತ್ತು ಅಸಿಸ್ಟೆಂಟ್ ಕಮಿಷನರು ಮತ್ತು ಪ್ರಾಜೆಕ್ಟ್ ಡೈರೆಕ್ಟರ್ ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ಕುಮಟಾ ಸಹಾಯಕ ಆಯುಕ್ತರಾದ ಕಲ್ಯಾಣಿ ಕಾಂಬ್ಳೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನಾ ನಿರ್ದೇಶಕರು ಗಜಾನನ್ ಪೈ ಸೇರಿದಂತೆ ಅಳಕೋಡ್ ಪಂಚಾಯತ್ ಅಧ್ಯಕ್ಷರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. Vismaya news, Deepesh Naik, Kumta.